ಅದು ನಾವು ಅಷ್ಟನ್ನೆಲ್ಲನೂ ದೊಡ್ಡ ದೊಡ್ಡ ವಿಚಾರಗಳನ್ನ ಮಾತಾಡುವಷ್ಟಂತೂ ದೊಡ್ಡವರಲ್ಲ. ನಮ್ಮ ವೈಯಕ್ತಿಕವಾದ ಆಸೆ, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು 5 ವರ್ಷ ಇರಬೇಕು, ಮುಂದಿನ ಬಾರಿನೂ ಅವ್ರನ್ನೇ ಮಂತ್ರಿ ಆಗ್ಬೇಕು, ಮುಖ್ಯಮಂತ್ರಿ ಆಗ್ಬೇಕು ಅನ್ನೋದು ನಮ್ಮ ಆಸೆ.
ಪೂರ್ಣವಾದ. ಓಕೆ ಸರ್, ಈಗ ಸದ್ಯಕ್ಕೆ ಅದು DK ಶಿವಕುಮಾರ್ ಅವರ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ ಒಂದಷ್ಟು ಕೆಳಗಿಳಿಸುವಂತಹ ತಂತ್ರಗಳು, ಒಂದಷ್ಟು ಷಡ್ಯಂತ್ರಗಳು ಕೂಡ ನಡೀತದೆ.
ನಮಸ್ತೆ. ಅದೆಲ್ಲ ದೊಡ್ಡ ದೊಡ್ಡ ಲೀಡರ್ಗಳು ಮಾಡ್ತಾ ಇದ್ದಾರೆ, ಸೀನಿಯರ್ ಲೀಡರ್ಗಳು. ನೀವು ಅವ್ರ ಹತ್ರ ಪ್ರಶ್ನೆ ಮಾಡಿ ಅವ್ರಿಗೆ.
ಅಲ್ಲ DK ಶಿವಕುಮಾರ್ ಅವರೇ ಮುಂದುವರಿಬೇಕು ಅಂತ ನಿಮ್ಮ ಆಸೆ?
ಈಗ ಅಟ್ ಪ್ರೆಸೆಂಟ್ ಕೆಪಿಸಿಸಿ ಅಧ್ಯಕ್ಷರಾಗಿ ಉತ್ತಮವಾದ ಕೆಲಸವನ್ನು ಮಾಡ್ತಾ ಇದ್ದಾರೆ ಮತ್ತೆ ಪಕ್ಷ ಸಂಘಟನೆ ಕಾರ್ಯಕ್ರಮವನ್ನ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಪಕ್ಷ ಸಂಘಟಿಸೋದ್ರಲ್ಲಿ ಅವರನ್ನ ಮೀರಿಸುವಂತ ವ್ಯಕ್ತಿ ಇವತ್ತುವರೆಗೆ ಯಾರು ಸಿಕ್ಕಿಲ್ಲ ಅಂತ ಅನ್ನೋದು ನನ್ನ ಭಾವನೆ. ತುಂಬಾ ಉತ್ತಮವಾದಂತ ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ಪಕ್ಷನ ಸಂಘಟನೆ ಮಾಡ್ತಾ ಇದ್ದಾರೆ.
ಅವರೇ ಇದ್ರೆ ಸರ್, ಸ್ಥಳೀಯ ಸಂಸ್ಥೆ ಚುನಾವಣೆಗಳು ಬರ್ತಾ ಇದ್ದಾವೆ.
ಹಾಗಾಗಿ ಅವರನ್ನೇ ಅಧ್ಯಕ್ಷ ಸ್ಥಾನದಲ್ಲಿ ಇರಬೇಕು. ಮತ್ತೆ ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿ ನಮ್ಗೆ ಪೂರಕವಾದಂತ ರಿಸಲ್ಟ್ ಬರ್ಬೇಕು, ಫಲಿತಾಂಶ ಬರ್ಬೇಕು. ಅದ್ ಬರ್ಬೇಕು ಅಂತಂದ್ರೆ DK ಶಿವಕುಮಾರ್ ಅವರು ಅಧ್ಯಕ್ಷ ಆಗಿರ್ಬೇಕು, ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯ ಅವರು ಇರ್ಬೇಕು ಅನ್ನೋದು.
ಇರ್ಬೇಕು.
ಅದು ನಾವು ಅಷ್ಟನ್ನೆಲ್ಲನೂ ದೊಡ್ಡ ದೊಡ್ಡ ವಿಚಾರಗಳನ್ನ ಮಾತಾಡುವಷ್ಟಂತೂ ದೊಡ್ಡವರಲ್ಲ. ನಮ್ಮ ವೈಯಕ್ತಿಕವಾದ ಆಸೆ, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು 5 ವರ್ಷ ಇರಬೇಕು, ಮುಂದಿನ ಬಾರಿನೂ ಅವ್ರನ್ನೇ ಮಂತ್ರಿ ಆಗ್ಬೇಕು, ಮುಖ್ಯಮಂತ್ರಿ ಆಗ್ಬೇಕು ಅನ್ನೋದು ನಮ್ಮ ಆಸೆ.
ಪೂರ್ಣವಾದ. ಓಕೆ ಸರ್, ಈಗ ಸದ್ಯಕ್ಕೆ ಅದು DK ಶಿವಕುಮಾರ್ ಅವರ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ ಒಂದಷ್ಟು ಕೆಳಗಿಳಿಸುವಂತಹ ತಂತ್ರಗಳು, ಒಂದಷ್ಟು ಷಡ್ಯಂತ್ರಗಳು ಕೂಡ ನಡೀತದೆ.
ನಮಸ್ತೆ. ಅದೆಲ್ಲ ದೊಡ್ಡ ದೊಡ್ಡ ಲೀಡರ್ಗಳು ಮಾಡ್ತಾ ಇದ್ದಾರೆ, ಸೀನಿಯರ್ ಲೀಡರ್ಗಳು. ನೀವು ಅವ್ರ ಹತ್ರ ಪ್ರಶ್ನೆ ಮಾಡಿ ಅವ್ರಿಗೆ.
ಅಲ್ಲ DK ಶಿವಕುಮಾರ್ ಅವರೇ ಮುಂದುವರಿಬೇಕು ಅಂತ ನಿಮ್ಮ ಆಸೆ?
ಈಗ ಅಟ್ ಪ್ರೆಸೆಂಟ್ ಕೆಪಿಸಿಸಿ ಅಧ್ಯಕ್ಷರಾಗಿ ಉತ್ತಮವಾದ ಕೆಲಸವನ್ನು ಮಾಡ್ತಾ ಇದ್ದಾರೆ ಮತ್ತೆ ಪಕ್ಷ ಸಂಘಟನೆ ಕಾರ್ಯಕ್ರಮವನ್ನ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಪಕ್ಷ ಸಂಘಟಿಸೋದ್ರಲ್ಲಿ ಅವರನ್ನ ಮೀರಿಸುವಂತ ವ್ಯಕ್ತಿ ಇವತ್ತುವರೆಗೆ ಯಾರು ಸಿಕ್ಕಿಲ್ಲ ಅಂತ ಅನ್ನೋದು ನನ್ನ ಭಾವನೆ. ತುಂಬಾ ಉತ್ತಮವಾದಂತ ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ಪಕ್ಷನ ಸಂಘಟನೆ ಮಾಡ್ತಾ ಇದ್ದಾರೆ.
ಅವರೇ ಇದ್ರೆ ಸರ್, ಸ್ಥಳೀಯ ಸಂಸ್ಥೆ ಚುನಾವಣೆಗಳು ಬರ್ತಾ ಇದ್ದಾವೆ.
ಹಾಗಾಗಿ ಅವರನ್ನೇ ಅಧ್ಯಕ್ಷ ಸ್ಥಾನದಲ್ಲಿ ಇರಬೇಕು. ಮತ್ತೆ ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿ ನಮ್ಗೆ ಪೂರಕವಾದಂತ ರಿಸಲ್ಟ್ ಬರ್ಬೇಕು, ಫಲಿತಾಂಶ ಬರ್ಬೇಕು. ಅದ್ ಬರ್ಬೇಕು ಅಂತಂದ್ರೆ DK ಶಿವಕುಮಾರ್ ಅವರು ಅಧ್ಯಕ್ಷ ಆಗಿರ್ಬೇಕು, ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯ ಅವರು ಇರ್ಬೇಕು ಅನ್ನೋದು.
ಇರ್ಬೇಕು.